ಅದಕ್ಕ ಪರಸುವಣ್ಣ.
ಏನಾಯ್ತು?
ಯಾವತ್ತು ದೈವ
ಹಾ, ಬಿಡು ಸಡ್ಲ.
ಬಂಧು ಬಾಂಧವರಲ್ಲಿ
ಇನ್ಕ ತಕ ಬೇರೆ ಏನು ಬಾಯಿಗೆ ಹೆಚ್ಚಿಕೊಯ್ತು ನೋಡಿಕ್ಯ.
ಸವಿನಯ ಪ್ರಾರ್ಥನೆ.
ಬರ್ಲಿ.
ಅದಕ್ಕ ತಮ್ಮ ಸರ್ಜೋಡಿ ಕಲಾವಿದರ ಬಹಳ ಸವಿಸ್ತರವಾಗಿ ಪದ್ಯ ಹಾಡಿ, ಬಹಳ ಮಾರ್ಮಿಕವಾಗಿ ಮಾತಾಡಿ,
ಹಾ. ಏನ್ ಮಾಡ್ಯಾಳ? ಹಾಡಿ, ಬಾಳ ಚಂದ ದಡ್ಡ ದಡ್ಡ ಕುಣದು.
ಹೌದಲ್ಲ?
ಹಾ, ಒಮ್ಮೆ ಬಿದ್ದು ದಿಡ್ ನಮಸ್ಕಾರ ಹಾಕಿ.
ಹೌದಲ್ಲ?
ಹಾ.
ಎಲ್ಲ ಹೇಳಿ ಹೋಗ್ಯಾರ ತಮ್ಮ.
ಹೇಳ್ಯಾಳ ಹೇಳ್ಯಾಳ.
ಅದಕ್ಕ ಹಿರಿಯರು ಒಂದು ಮಾತು ಹೆಂಗೆ ಹೇಳ್ತಾರ?
ಏನಂತ?
ಹಸು ಇದ್ದರೇನು ಫಲ ಹೈನ ಇಲ್ಲದಿದ್ದರೆ.
ಹಾ ಹಾ.
ಹೆಂಗ?
ಹಸು ಇದ್ದರೆ ಏನು ಫಲ, ಹೈನಿ ಇಲ್ಲದಿದ್ದರೆ?
ಹಸು ಇದ್ದರೇನು ಫಲ ಹೈನ ಇಲ್ಲದಿದ್ದರೆ, ಗಿಡ ಇದ್ದ ಏನು ಫಲ ನೆರಳಿಲ್ಲದಿದ್ದರೆ, ಮಾಡ್ಕೊಂಡಂತ ಹೆಂಡತಿ ನೋಡಾಕ ಕೆಂಪಗ ನೆಟ್ಟಗ ಮೂಗು ತಗೊಂಡು ಚಂದಗದಾಳ್ಕರೆ.
ಹೌದು ಹೌದು. ಹಾ. ಏನ್ ಮಾಡುದು ಇಂತ ಬೂದ್ಬಡಿಕೆ ಇದ್ದರೆ ಏನು ಫಲ, ನನಗೆ ಏನು ಸುಖ ಇಲ್ಲ ಫಲವೇ?
ನೋಡಾಕ ಚಂದದ, ಗುಣ ಸರಿ ಇದ್ರೆ ತಗೊಂಡ್ ಏನ್ ಮಾಡುದ ಹಿರಿಯರ್ ಹೇಳ್ಯಾರ.
ಏನ್ ಮಾಡುದು, ನನಗೆ ದಿಕ್ಕ ಇಲ್ಲ ಐತೆ.
ಹೌದಲ್ಲ?
ನಿಂದ ಆಧಾರ ಇಲ್ಲ.
ಇವಾಗ ಅಗಲ ತೆಗಿ ಅಂದ್ರ
ಬಗಲ ತೆಗಿಯದೈತೆ.
ಹೌದಲ್ಲ?
ಹಾ.
ಯಾಕಂದ್ರ ಒಂದ್ ಮಾತು ಹೇಳೋದೈತೆ ಅವ್ರಿಗೆ ಮೊದಲು ಇಲ್ಲಿ.
ಏನ್ ಮಾಡೋದಕ್ಕೆ? ಏನಂತ?
ಹೌದಲ್ಲ?
ಹಾ.
ತಾವ ಹೇಳ್ತಾರೋ ಇದು ಯಾಕಂದ್ರ ಸತ್ಯದ ಜಾಗ ಐತಿ.
ಹಾ.
ಇಲ್ಲಿ ಸತ್ಯ ನುಡಿಬೇಕು.
ಹೌದು.
ಒಟ್ಟ ಸುಳ್ಳು ಮಾತಾಡುವಂಗಿಲ್ಲ.
ಹಾ.
ಎಲ್ಲಾರ ಜೋಡಿ ಹಾಡಿಕೆ ಮಾಡೋದ ಬೇರೆ, ಇವ್ರ ಜೋಡಿ ಏನೋ ಹಾಡಿಕೆ ಮಾಡೋದ ಬೇರೆ ಅತ್ತ.
ಏನ್ ನಿಂದೇನ ಡಿಂಚಾಂಗ್ ಕಂಪನಿ ಐತೇನು?
ಹೌದಾ? ಅದಕ್ಕೆ ಇನ್ನೊಂದು ಮಾತು ಇವ್ರಿಗೆ ಹೆಂಗಪ್ಪ ಅಂತ ಕೇಳಿದ್ರ,
ಏನತ್ತ?
ಹೇಳಿದ್ರ ಅವ್ರು ಈಗ ನಮ್ಮ ಗಾಯಕರು ಹೇಳಿ ಹೋದ್ರ ಅವ್ರ.
ಏನ್ ಹೇಳಿದ ನಮ್ಮ ಮಂಜುಣ್ಣ?
ಹೌದಲ್ಲ, ಹಸಿಗೋಡ್ಯಾಗ ಹಳ್ಳ ಅದೆಲ್ಲ ಹೇಳ ಮುಗಿದು ಹೋಗೈತಿ ಕತಿ.
ಮುಗ್ದೈತಿ, ಹಳ್ಳದ ಮುಗ್ದೈತೆ.
ಹೌದಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿ ನಾ ಏನು ಕೇಳಿದ್ನಿ?
ಏನ?
ನೋಡು, ಮಹಾದೇವನ ಮುಖದಿಂದ ಗಣಪತಿ ಹುಟ್ಟಿ ಬರ್ಬೇಕಾರೆ ಹಿಂದೆ ಕಾರಣ ಆಗೈತಿ. ನೀನ ಪಾರ್ವತಿ ದೇವಿಯಿಂದ ಕೌಶಿಕ ಹುಟ್ಟಿ ಬರ್ಬೇಕಾರೆ ಕಾರಣ ಏನಾಗೈತಿ ಕೇಳಿನ್ಯಾ.
ಕೇಳಿದಲ್ಲ.
ನಿನ್ನ ಪಾರ್ವತಿ ದೇವಿ ಮೈಯಾಗಿನ ಚರ್ಮ ತೆಗೆದು ಉಗಿಬೇಕಾದ್ರೆ ಕಾರಣ ಏನು ಕೇಳೀನಿ.
ಹೌದ್.
ಅದನ್ನೇನು ಹೇಳಾಕ ಬರ್ಲಿಲ್ಲೋ?
ಏನ್ ನಿಗುದಿಲ್ಲೋ?
ಏನು ಪುರಾಣದಾಗ ಇಲ್ಲೋ?
ಹೆಂಗ?
ಮತ್ತ ಅಲ್ಲಿ ಮುಂದೆ ಹೋಗಿ ಕೌಶಿಕ ದೇವಿ ತಪಸ್ಸು ಮಾಡ್ಯಾಳು. ತಪಸ್ಸು ಮಾಡಾನ ವರ ಕೊಟ್ಟವ್ರು ಯಾರು ಕೇಳಿನಿ.
ಕೇಳಿದಲ್ಲ.
ಮತ್ತ ಅದನ್ನು ಅಲ್ಲೇ ಮುಚ್ಚಿಡುದು.
ಹಿಂಗ್ಯಾಕ್ ಮಾಡ್ತೆ ಮುದ್ಬಡಿಕೆ?
ಹೌದಲ್ಲ?
ಹಾ.
ಮತ್ತ ಹೇಳ್ರ ಅವ್ರ.
ಏನತ್ತ?
ಮುಂದೆ ಬಂದ ಅದ ಮಾತಂಗಿ ಅವತಾರ ತೊಟ್ಲು. ಮಾತಂಗಿ ಎಲ್ಲಮ್ಮನ ಗುಡ್ದಾಗದಾಳತ್ತ.
ಮತ್ತೊಮ್ಮೆ ಎಲ್ಲಮ್ಮ ಗುಡ್ದಾಗ ಮತ್ತೊಮ್ಮೆ.
ಮುಂದಿನ ಸಂಜೆ ತಗೊಂಬರಿ ಅದನ್ನ ಪುರಾಣ.
ಏ ಮತ್ತಂಗ.
ಹೌದಲ್ಲ?
ಎತ್ತಾರ ಉಗುಳ್ಕೋತ.
ಯಾಕಂದ್ರ ಇಲ್ಲಿ ಹೆಂಗೈತಂದ್ರ, ನಿಮ್ಮ ಬಾಯಿಲ ನೀವ ಹೇಳಿದಿರಿ.
ಜೀಪ್ ರಟ್ ಹಿಡ್ಸಿ ಅಂತನ. ಹಾ. ಏನತ್ತ?
ಹೌದಲ್ಲ?
ಹಾ.
ಪ್ರತಿಯೊಬ್ರು ಪುರಾಣ ಪಂಡಿತರದಾರ.
ಹೌ.
ಹೌದಲ್ಲ?
ಹಾ.
ಪ್ರತಿಯೊಬ್ರು ಓದ್ಕೊಂಡಾರ ಅದಾರ.
ಹಾ.
ಒಟ್ಟ ಇಲ್ಲದ ಮಾತಾಡಿ ಡಬ್ಬಿ ಬೇಡದ ಗುಬ್ಬಿ ಎಬಿಸ್ರ.
ಒಟ್ಟ ಬಿಡವಲ್ಲ ಮತ್ತಿಕ್ಕಿನ.
ಒಟ್ಟ ಮತ್ತ ಸುದ್ದಿ ಬೇರೆ ಆಕೈತಿ.
ಏನ್ ತೆಗ್ದಾದ್ಯಾ ಸಕಲ ಗುಬ್ಬಿ ಮಾರಿಕಿನ.
ಹೌದಲ್ಲ?
ಈಕೆ ಮೋತಿ ನೋಡ.
ಯಾಕಂದ್ರ ನಾ ಕೇಳಿದಕ್ಕ ನೇರವಾಗಿ ಉತ್ತರ ಬರ್ಬೇಕು ಗುರುಗಳ.
ನಮ್ಮೂರ್ ಕಣಿಕೆ ಸುಳ್ಳಾಗೈತಿ.
ಹೌದಲ್ಲ?
ಹಾ.
ಅದಕ್ಕ ಹೇಳಿದ್ರ ಅವ್ರ,
ಏನಾತು? ಹಾ.
ನಮ್ಮ ಹುಡುಗ ಏನ್ ಹಾಡಿದಪ್ಪ ಅಂತ ಕೇಳಿದ್ರ, ಯಾವ ದೇವಕಲ್ಪ ವಿಕಲ್ಪ ಸುಣ್ಣಿದಾಗ ನಮ್ಮಪ್ಪ ಪರಬ್ರಹ್ಮ ಇದ್ದ.
ಏನ? ಇದ್ದ.
ಹೌದಲ್ಲ?
ಹಾ.
ಅವನಿಂದ ಮುಂದೆ ಸೃಷ್ಟಿ ಆಗೈತಿ, ಅವನಿಂದ ಬ್ರಹ್ಮದೇವರು ಹುಟ್ಟಿ ಬಂದ.
ಹೌದು.
ಶಿವ ಪರಮಾತ್ಮದ ಅವತಾರ ತಗೊಂಡ.
ಹಾ.
ಹೌದಲ್ಲ?
ಹಾ.
ಮುಂದ ಸೃಷ್ಟಿ ಸಂಹಾರ ಸ್ಥಿತಿ ಲಯ ಮಾಡುವಂತ ಕಾರ್ಯ ಅವರ ಹೊಂದ್ಯಾರ ಅಂತಕ್ಕಂಥ ಪದ್ಯ ನಾವು ಹಾಡಿದ್ದು.
ಹಾಡಿದ್ರ.
ಇವ್ರು ಬಂದ್ರ ಏ ನಿಮ್ಮ ಅಪ್ಪ ಬ್ರಹ್ಮದೇವ್ರು ಸೃಷ್ಟಿ ಮಾಡ್ಬೇಕಾದ್ರ ನಮ್ಮವ್ವನ ಕಾಲಿಗೆ ಬಿದ್ದಾನತ್ತ.
ಏನ್ ಮಾಡ್ತಾಳಿಕ್ಕ? ಹಾ. ಏಯ್, ಎಲ್ಲಿ ತೆಗ್ದ ಸಕಲ ಆಡಿನ ಮಾರಿಕಿನ?
ತಗೊಂಡ್ ಬರ್ರಿ ಅದನ್ನ ಪುರಾಣ. ಪುರಾಣ ಐತಿ ಅದ ಹಂಗಲ್ಲ.
ಹಾ.
ಮೊದಲ ತಳ ಗಟ್ಟಿ ಹಿಡ್ಕೊಂಡ್ ಹಾಡಾಕ್ ಕಲೀರಿ.
ಮೊದಲು ಪಾಯ ಗಟ್ಟಿ ಹಾಕುವ.
ಹೌದಲ್ಲ?
ಹಾ.
ಆ ಹೆಸರು ಹೇಳ್ತೀರಿ, ಎಂತೆಂತ ದೊಡ್ಡ ದೊಡ್ಡ ಗುರುಗಳ ಹೆಸರು ಹೇಳ್ತೀರಿ.
ಹೌದು.
ಹೌದಲ್ಲ?
ಹಾ.
ತಳ ಗಚ್ಚಿರ್ಬೇಕು ಮೊದಲು ಹಾಡ ಹಾಡ್ಬೇಕಾರ.
ಹಾ.
ಹೌದಲ್ಲ?
ಹೌ.
ಎಲ್ಲಾರ ಜೋಡಿ ಪದ ಬರ್ದ ಹಾಡೋರ್ ಜೋಡಿ ಬೇರೆ.
ಹೌ.
ಒಟ್ಟ ಸುಲ್ತಾನಪುರ ಹುಲಿ ಏನ ಪದ ಬರ್ದೈತ್ಲೆ.
ಹಾ.
ಹೌದಲ್ಲ?
ಹೌ.
ಆ ಹುಲಿ ಪದ ವರದಿ ಕೊಡೋದು ಬೇರೆ ಮತ್ತ.
ಇದೇ ನಮ್ಮ ಹುಡುಗ ಹಾಡೋದತ್ಲಾಗ
ನೋಡು, ಟೋಟಲ್ ಶೂನ್ಯಗಳು ಎಷ್ಟಾವ ಅದನ್ನ ಹೇಳ್ರಿ.
ಮಾಸ್ತರ.
ಹೌದಲ್ಲ?
ಇದೇ ನಮ್ಮ ಮಂಜು ಹುಲಿ ಹಾಡೋದತ್ಲ.
ಹಾ.
ನಿನ್ನ ಗಂಡ ಅವೇನ್ ಹಾಡ್ತಾ ಅವನಂಗ ನೀ ಹಾಡಿದಾರೆ ಇಟ್ಟಿಟ್ಟು ಬೀಳದತ್ತೆ ನಿಂದ ತಟಕ್ ತಟಕ್ಕ.
ಹಾ.
ಏನ್ ಹಾಡ್ತೇ?
ಹೌದಲ್ಲ? ಹಂಗಲ್ಲ.
ಹಾ.
ನೋಡು, ವಿಷಯ ಅರ್ಥ ಮಾಡ್ಕೊಂಡದೈತಿ.
ಬಳ್ಳೊಳ್ಳಿ ಮಾರಕ್ಕೆ ಮೂಡ್ಲಿ ಸಟ್ಟಾಗ.
ಸುಣ್ಣಿಗಳು ಎಷ್ಟದಾವ, ಕಲ್ಪಗಳು ಎಷ್ಟದಾವ, ಮನ್ವಂತರಗಳು ಎಷ್ಟದಾವ.
ಹಾ.
ಹೌದಲ್ಲ?
ಹೌ.
ಹಿಂಗ ತಳ ಹಿಡ್ಕೊಂಡು ಬರ್ಬೇಕ.
ಹಾ.
ಹೌದಲ್ಲ?
ಜೈತ್ ಹಿಡಿದು ಬೀಳ್ಬೇಕ.
ಯಾಕಂದ್ರ ನಾವು ಹಾಡು ಸುದ್ದಿ ದಿಲ್ಲಿಯಾಗಿಂದ.
ಹಾ. ಮತ್ತೊಂದ್ ಮಾತು ಹೇಳಿದ.
ಹಾ.
ಗುಬ್ಬಿ ಮುನಿ ಮುಕ್ಕಳಿಗೆ ಒಣಿಕೆ ಹಚ್ಚಿರ್ಬೇಕಂತ. ಗುಬ್ಬಿ ಯಾರಿಗ್ಯಾರು? ಆ ಗುಬ್ಬಿ ಮುಕ್ಕಳಿಗೆ ಒಣಿಕೆ ಹಂಗ ಹೋತು? ಏ ನಾ ಗುಬ್ಬಿ ಮಾರಿಕಿನ.
ಇರ್ಲಿ ಬೇಡ.
ನಿನ್ನ ಮುಕ್ಕಳಿಗೆ ನೀನ ಒಣಿಕೆ ಹಚ್ಕೊತಾ ಇದೀಯ ನನಗದಡಿ.
ಇರ್ಲಿ. ಯಾಕಂದ್ರ ನೋಡು, ಆ ತಳ ಸೋಸ್ಕೊಂಡು ಬರುವಂತ ವಿಷಯ ಐತಿ.
ಎಲ್ಗಪ್ಪ? ಹಾ. ಹಾ.
ಹೌದಲು?
ಹಾ.
ಆ ಶೂನ್ಯದಾಗ ಎಷ್ಟು ಶೂನ್ಯದಾಗ ದೊಡ್ಡ ಪುರಾಣ ಪಂಡಿತರು ಅವ್ರು ಹೇಳ್ತಾರ.
ಹೌದು.
ಹೌದಲು?
ಹಾ.
ನಾವು ಹಾಡಿದ ಶೂನ್ಯ ಯಾವ್ದ?
ಹಾ.
ಕಲ್ಪಗಳು ಎಷ್ಟದಾವು?
ಹೌದ್.
ದೇವಕಲ್ಪ ವಿಕಲ್ಪ ಶೂನ್ಯದಾಗ ನಮ್ಮಪ್ಪ ಪರಬ್ರಹ್ಮ ಅಂತ ನಾವು ಹೇಳಿದು.
ಹೇಳಿದಲ್ಲ.
ಆ ಬ್ರಹ್ಮ ಸೃಷ್ಟಿ ಮಾಡ್ಬೇಕಾದ್ರ ನಮ್ಮ ಅವ್ವ ನಾವು ವರ ಕೊಟ್ಟ ಅಂತ ನೀವು ಹೇಳತ್ತೀರಿ.
ಹೇಳ್ತಾರು.
ಮತ್ತ ಬ್ರಹ್ಮಗಳ ಎಷ್ಟು ಮಂದಿ ಗೊತ್ತೈತೆ ನಿಂಗೆ?
ನಿನ್ ಗೊತ್ತತ್ತಿ? ಏಯ್,
ಬ್ರಹ್ಮ ಪರಬ್ರಹ್ಮ ಎಲ್ಲ ಒಂದ.
ಗೊತ್ತ ಹೆಂಗ ನೋಡು ಇಲ್ಲಿ ಕುಬ್ಸ ಮಾಡ್ಕೊರ್ಗೈತೆ. ನೋಡು ನೋಡು, ಕಾಲಿ ನೋಡಲ್ಲ.
ಹೌದಲ್ಲ? ಹಾಡ್ರಿ, ಚಂದಂಗ ಹಾಡ್ರಿ, ಮಾಡ್ರಿ.
ಹಾ.
ಅದೇನೋ ಅಂತಾರಲ್ಲ ಹುಚ್ಚ ಕೈಯಾಗ.
ಹುಚ್ಚಿಕಾಯಿ ಹುರ್ಕಾಡ್ಲಿ ಕೊಟ್ರ ಕಾಗಿ ಕಾಯಿ ಕಚೇರಿ ಕಡ್ದ ಕಚೇರಿ ತುಂಬ ಹಾ ಮಾಡ್ಕತ್ತ.
ಹೌದಲ್ಲ?
ಹಾ.
ಹಂಗ ಮಾಡಕ್ ಹೋಗ್ಬ್ಯಾಡ್ರಿ.
ಹಾ.
ತಳಾ ಸೋಸ್ ವಿಷಯ ಬರ್ಬೇಕು.
ಹೌ.
ಹಾಡ್ರಿ, ಕಾರ್ಯಕ್ರಮ ಚಂದ ಮಾಡತ್ರಿ, ಬ್ಯಾಡ ಅನ್ನೋದಿಲ್ಲಲ್ಲ.
ಬ್ಯಾಡ್ರಿಪ್ಪ.
ಹೌದಲ್ಲ?
ಹಾ.
ಇಲ್ಲಿ ನಾ ಹಂಗ ಹೆಚ್ಚ ನೀ ಹಂಗ ಹೆಚ್ಚ ಅಂದ್ರ ವಿದ್ಯೆದೊಳಗೆ ಹೆಚ್ಚರ ಡಾಂಬಿಕದಾಗ ಹೆಚ್ಚಾಗಕ್ ಹೋಗ್ಬ್ಯಾಡ್ರಿ.
ಹೌ. ಹಂಗ ಮಾಡಕ್ ಹೋಗ್ಬೇಡಿ ಅವರ.
ಇನ್ನೊಂದು ಮಾತು ಹೇರವ್ರ, ಏ ಮಾದೇವನ ಮುಖದಿಂದ ಗಣಪತಿ ನೋಡಿರ್ಕರೆ ಈ ಚರ್ಮ ಈ ದೇಹ ಶರೀರ ಎಲ್ಲ ನಂದ ಹೆಣ್ಣು ಆತತ್ತ.
ಏನಂತ? ಹಾ. ಏಯ್, ಇಕ್ಕಿನ್ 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 ಕೂತ ಹೆಂಗ್ ನೋಡಕಿನ್ ಕೋಕರ್ಸಿಲಿ.
ಹೌದಲ್ಲ? ಅಲ್ಲ, ಶರೀರ ಅನ್ನೋದು ಹೆಣ್ಣು ಹತ್ತತ್ತ ನೀವು ಹೇಳ್ತೀರಿ.
ಹಾ.
ಹೌದಲ್ಲ?
ಹೌದ್.
ಶರೀರ ಅನ್ನತಕ್ಕಂಥದ್ದು ಗಂಡು ಒತ್ತಳಿ ಪುರಾಣದಾಗ ಬರ್ದಾರ.
ಬರ್ದಾರಲ್ಲ.
ಒಂದು ಮಾತು ಕೇಳ್ತಾನೆ, ನಿನ್ನ ಮಾತಿನ ಒಪ್ಪಿಗೆ ಐತಿ.
ಹಾ.
ಹೌದಲ್ಲ?
ಹೌ.
ನೋಡು, ಶರೀರ ಅಂತಕ್ಕಂಥದ್ದು ಹೆಣ್ಣು ಐತಿ.
ಹಾ.
ಒಳಗಿನ ಮಾಮ.
ಒಳಗಿನ ಮಾವ ಯಾರ?
ಒಂದ್ ಸ್ವಲ್ಪ ಚಾ ಕುಡ್ದು ಬರ್ತಂತ ಬಾಗ್ಲ ಬಡ್ದು ಇಳ್ದಾರ ಏನಾಕತ್ತೆ? ಅದ್ ಸೈಡ್ ಎಳ್ದು ಇಡ್ತಾರೆ ನನ್ನ ದಂಡಿಗೆ.
ಹೌದಲ್ಲ?
ಯಾಕೆ ಹಾದ್ಯ ನನ್ನ ಬುದ್ಬಡಕಿ ಅನ್ನೋದಾಕತ್ತಿ.
ಯಾಕ ನಿನಗೊಂದು ಮಾತಂದಾರ ಅವ್ರ.
ಏನತ್ತ?
ಏ ಹಿಂದ ಹಾಡು ಪಿಯ ಆ ಹೊಲಸು ನಾರ್ತೈತತ್ತ.
ಪಿ ಅತ್ತ. ಯಾವಾಗ ಮೂಸಿ ನೋಡಿದೆ?
ಏ ಹಂಗಲ್ಲ,
ಇಲ್ಲ, ಈಕಿ ನೋಡಿರ್ಬೇಕಲ್ಲ.
ಇಲ್ಲೊಂದು ವಿಷಯ ಇತ್ತಮ್ಮ.
ಏನಂತ?
ಹೌದಲ್ಲ? ಶರೀರ ಅಂದ್ರ ನಂದತ್ತನಿ ಹೇಳ್ತಿ, ಶರೀರ ಅಂದ್ರ ಹೆಣ್ಣತ್ತನಿ ಹೇಳ್ತಿ.
ಹಾ. ಹೌದು.
ಹೌದಲ್ಲ?
ಹಾ.
ಸತ್ತಂತ ಶರೀರನ ಬೇಕಾರ ಸುಡ್ಬೇಕು, ಬೇಕಾರ ಮಣ್ಣು ಕೊಡ್ಬೇಕು.
ಹಾ. ಕೊಡ್ಬೇಕಲ್ಲ.
ಹೌದಲ್ಲ?
ಹೌ.
ಒಂದ್ 4 ದಿನ ಎಲ್ಲಾರು ಇಡದನ್ನ.
ಹಂಗೆ ಹೆಂಗ್ ಇಟ್ಕೋತಾರ?
ಯಾವ್ದು ನಾರ್ತೈತಿ?
ಇದ ನಾಡ್ದತ್ತಿ, ಇಲ್ಲ ಕೂತೈತಿ ನೋಡ. ನಾ ಯಾಕೆ ನಾಡ್ತ? ನನಗ ಗದಡಿ ನೀ ನಾಡ್ತಿ.
ಹೌದಲ್ಲ?
ಹಾ.
ಯಾಕಂದ್ರ ನೋಡು, ಮಾತಾಡ್ರಿ ಬ್ಯಾಡ ಅನ್ನೋದಿಲ್ಲ, ಮಾತಾಡಿನ ಮಾತಿನೊಳಗ ಅರ್ಥ ಇರ್ಬೇಕು.
ಕೋತಂಬ್ರಿ ಸುಳ್ಳಾಗೈತಿ ಮಾರಿ. ಹಾ.
ಹೌದಲ್ಲ?
ನಾ ಆಗ ಮೊದಲ ಹೇಳೀನಿ ಬ್ಯಾಕಟ್ಟಿಗಿದ್ದಂಗತ್ತ.
ಹೌದಲ್ಲ?
ಹಾ.
ಅದಕ್ಕೆ ಇನ್ನೊಂದು ಮಾತು ಹೇಳಿರವ್ರ.
ಏನತ್ತ?
ಏ ಒಟ್ಟ ನಾ ಎಡಗಡೆ ಕಣ್ಣು ಹೊಡೆದ್ನಂದ್ರ ನೀ ಬಂದು ಬೀಳ್ತಿ, ನೀ ಬಲಗಡೆ ಕಣ್ಣು ಹೊಡ್ರ ಯಾರು ಬಂದು ಬೀಳ್ತಾರೋ?
ಹಾ. ಹೌದು. ಬಲಗಡಿ.
ಒಟ್ಟ ನಿನಗ ಮುಂದಿನ ಸಂದಿಗೆ ಅಲ್ಲಿ ಸದ್ದ 10 ನಿಮಿಷನಾಗ ಪುರಾಣ ಕೊಟ್ಟು ಹೊಕ್ಕಣ.
ಹಾ.
ನೀ ಕಣ್ಣು ಬಡಿತನಂದಿ, ನೀ ಕಣ್ಣು ಬಡಿಬೇಕಾದ್ರೆ ಒಟ್ಟ ಕಣ್ಣು ರೆಪ್ಪಿ ಒಳಗ ನಿಮ್ಮ ಅವ್ವ ಅದಾಳೋ ಏನು ನಮ್ಮ ಅಪ್ಪ ಅದಾನೋ?
ಹೌ. ಹಾ. ಹೌದ್. ಜಾಡ್ಸೋ ಕಟ್ಟಿಗಿನ ಕುಟ್ಟ.
ಮುಂದಿನ ಸಂದಿಗೆ ಸರಳ ಹೇಳ್ಬೇಕ.
ಹಾ.
ನೀ ಕಣ್ಣು ಬಡಿಬೇಕಾದ್ರ ಕಣ್ಣು ಹೆಂಗ ಬಡಿಬೇಕಾದ್ರೆ ರೆಪ್ಪಿ ಅದಾವ.
ಒಟ್ಟ ಕಣ್ಣ. ರೇಪಿದಾವಲ್ಲ.
ಈ ರೆಪ್ಪಿ ಒಳಗ ಕೂತಾವ ನಮ್ಮ ಅಪ್ಪ ಅಂತ ನಾ ಪುರಾಣ ಕೊಟ್ಟು ಹೊಕ್ಕಣ.
ಹಾ.
ನಿಮ್ಮ ಅಪ್ಪ ಅಲ್ಲ, ಕಣ್ಣು ರೆಪ್ಪಿ ಒಳಗ ಕೂತಾಕಿ ನಮ್ಮ ಅವ್ವ ಅಂತೇಳ ಮುಂದಿನ ಸಂದಿಗೆ ಹೇಳು, ಕಣ್ಣು ಬಡಿ ವಿಷಯ ಮಾತಾಡ.
ಹಿಂಗಂದ್ಯ ನಾನು ಬುದ್ವಾಡಿಕೆ. ಈಕಿನ ಕೇಳಿ, ಇಲ್ಲಿ ಕೂತಾಳ ಗೊಳೋರ್ ಮಾರೇಕಿನ.
ಹೌದಲ್ಲ?
ಹಾ.
ಅದಕ್ಕ ಬಲ್ಲಂಗ ಮಾತಾಡೋದ ಇದಲ್ಲ.
ಹಾ.
ಮತ್ತ ಇನ್ನೊಂದು ಮಾತು ಹೇಳ್ರವ್ರ.
ಏನತ್ತ?
ಏ ನಿಮ್ಮ ಅಪ್ಪ ಶಿವ ಪರಮಾತ್ಮಗ ಹೊಲ ಇಲ್ಲ, ಮಣಿ ಇಲ್ಲ, ಅರಿಬಿಲ್ಲ, ಅಂತಡಿ ಇಲ್ಲ, ಬಂದಿಲ್ಲ, ಬಳಗಿಲ್ಲ.
ಹಾ. ಹೌದ್.
ಹೌದಲ್ಲ? ಒಟ್ಟ ನಿಮ್ಮಪ್ಪ ಒಟ್ಟ ಬತ್ಲೆ ತಿರ್ಗ್ಯಾನು.
ಹೌದ್.
ಹೌದಲ್ಲ?
ಹಾ.
ನಿನಗೆ ಎರಡು ತರ ಕೊಡ್ತಾನ, ಒಂದ್ ತರ ಬೇಕು, ಎರಡು ತರ ಬೇಕು?
ಎಷ್ಟ್ ಬೇಕು ನನಗ?
ಒಟ್ಟ ಏನೇನು ಬೇಕು ಕೇಳ, ಚಕ್ಕ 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 ಕೊಟ್ಟು ಹೋದ್ರಕ ಮತ್ತೆ ಇದು ಸುಲ್ತಾನಪುರ ಹುಲಿ ಶಿಶು ಮಕ್ಕಳ ಕರ್ಯಾಕ ಹೋಗ್ಬೇಡ.
ಹೌದು.
ಹೌದಲ್ಲ?
ಜಾಡ್ಸ್.
ಏನಂದ್ರಿ?
ಏನ?
ನಿಮ್ಮ ಅಪ್ಪ ಹೊಲ ಇಲ್ಲ, ಮಣಿ ಇಲ್ಲ, ಬಂದಿಲ್ಲ, ಬಳಗಿಲ್ಲ ಅನ್ನತಕ್ಕಂಥ ಮಾತು ಹೇಳಿರಿ.
ಹೇಳ್ಯಾರ.
ಹೌದಲ್ಲ?
ಹಾ.
ಒಟ್ಟ ಜಗತ್ತಿನಾಗ ನಿಮ್ಮ ಅಪ್ಪ ಬತ್ಲಾಗಿ ತಿರ್ಗ್ಯಾನಂದ್ರಿ.
ಹಾ.
ಹೌದಲ್ಲ?
ಹೌದ್.
ಒಟ್ಟ ನಮ್ಮ ಅಪ್ಪನ ಪರಮಾತ್ಮನ ಇಂಥದನ ಐತಿ, ಇಂಥ ಕಿಡಿಕೆ ಐತಿ, ಇಂಥ ಕಿಡಿಕೆದಾವು, ಇಂಥ ಬಾಗ್ಲದಾವ, ಇಂಥ ತವದಲ್ಲಿನ ನಮ್ಮ ಅಪ್ಪನ ಮನಿ ಪರಮಾತ್ಮನ ಮನಿ ಐತೆ ಅಂತ ಹಿಂಗ ಪುರಾಣದಾಗ ಬರ್ದಾರೋ, ಲೇಖ ಕೊಡಾಕ ರೆಡಿ ಅದು.
ಹೌದ್. ಹಾ. ಹೊಡ್ಯೋ. ಹೌದು ಹೌದು.
ಹೌದಲ್ಲ?
ಏನ್ ಮೈಕ?
ಇದು ಒಂದ್.
ಹಾ.
ಮತ್ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ, ನೋಡು, ನಿಮ್ಮ ಅಪ್ಪ ಬತ್ಲೆಯಾಗಿ ತಿರುಗಾಡನು ಜಗತ್ತಿನಾಗ ಅಂತ ಹೇಳಿದ್ರಿ.
ಏನತ್ತ? ಹಲೋ. ಹೇಳ್ಯಾರು.
ಹೌದಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಹಿಂದ ಪುರಾಣದಾಗ ಇರ್ಬೇಕು, ಮುಂದ ಜಗತ್ತಿನಾಗ ನಡೆದಂತ ಈಗ ಸದ್ದ ನಡೆಯುವಂತ ದೃಷ್ಟಾಂತ ಇರ್ಬೇಕು.
ಹಾ. ಹೌದು ಹೌದು.
ಹೌದಲ್ಲ?
ಹಾ.
ಹಲೋ
ಏನ್ ಮೈಕ್ ರೀ? ಏ ಮೈಕ.
ಹಲೋ.
ಹಲೋ ಹಲೋ, ಹೌದಲ್ಲ?
ಯಾವುದು?
ಅದಕ್ಕೆ ಹೇಳಿದ್ರ ಅವ್ರ.
ಏನಂತ?
ನೋಡಪ್ಪ, ಒಂದು ಮಾತು ಹೇಳುದು ಹೆಂಗಪ್ಪ ಅಂತ ಕೇಳಿದಾರ.
ಏನಂತ?
ನೋಡು, ನಿಮ್ಮ ಅಪ್ಪ ಜಗತ್ತಿನಾಗ ದಿಗಂಬರಾಗಿ ಬತ್ಲೆಯಾಗಿ ತಿರುಗಾಡತ್ತ ನಿಮ್ಮ ಬಾಲ್ಯ ನೀವೇ ಹೇರಿ.
ಹಾ. ಹೇಳ್ಯಾರ.
ಹೌದಲ್ಲ?
ಹಾ.
ನಮ್ಮಪ್ಪನು 108 ಸಾವಿರಾರು ಅವತಾರ ಅದಾವು.
ಜಾಡ್ಸ.
ಹೌದಲ್ಲ?
ಹಾ.
ಇವತ್ತಿನ ದಿವಸ ಕಲಿಯುಗದೊಳಗ, ಹೌದಲ್ಲ, ಜೈನರ ಕುಲದೊಳಗ, ಹೌದಲ್ಲ, ಒಟ್ಟ ಇವತ್ತಿನ ದಿವಸ ಅರಿವಿಲ್ದ ಬತ್ತೆನ ತಿರುಗಾಡ್ತಾರ.
ಹಾ. ಹೌ. ಹಾ. ಹೌ.
ಅವರ ಗುರುಗಳಾಗ್ಯಾರ, ಅವ್ರ ದಕ್ಷ ಪಡ್ಕೊಂಡಾರ.
ಅವ ಪರಮಾತ್ಮ ನಮ್ಮಪ್ಪ.
ಹೌದಲ್ಲ?
ಹಾ.
ಈಗ ಜಗತ್ತಿನಾಗ ಗಂಡ ಮಕ್ಕಳ ದಿಗಂಬರಾಗಿ ದೇವರ ಸ್ವರೂಪದಿಂದ ಜೈನರ ಒಂದು ವಂಶದಾಗ ಈ ಜಗತ್ತಿನಾಗ ನಡೆದೈತಿ.
ಹೌ. ನಡತ್ತೆ.
ಹೌದಲ್ಲ?
ತಿರುಗ್ತಾರ.
ಈಗ ಅರಿವಿಲ್ದ ಅವ್ರ ದೇವರಾಗ್ಯಾರ.
ಆಗ್ಯಾರ.
ಮತ್ತ ಅರಿಬಿ ಕಳೆದನ ಅಡ್ಯಾಲ್ದ ಒಟ್ಟ ಅರಿವಿಲ್ದ ನಾ ದೇವ್ರಾಗೇನೆ.
ಹಾ.
ಮತ್ತ ನೀ ಹಂಗಾದ್ರ?
ನಿಂದಂಗ ಬುದ್ವಡಿಕೆ.
ಹೌದಲ್ಲ?
ಹೇಯ್ ಕೋತಂಬ್ರಿ ಸೂಡ.
ಹಂಗ ಯಾಕಂದ್ರ ಹಿಂದೂ ಆಗಿರ್ಬೇಕು, ಮುಂದೂ ಇರಬೇಕು.
ಹಾ. ಹೌದು.
ಹೌದಲ್ಲ? ಒಂದು ಘರ್ಷಣೆ ಕೇಳ್ಯಾರ ಅವ್ರ.
ಹಾ. ಏನತ್ತ?
ಹೌದಲ್ಲ?
ಹಾ.
ಇವತ್ತು ಒಟ್ಟ ಜರ್ ಕಡ್ತ ನಿಮ್ಮ ಅಪ್ಪಾಗ ಹುಟ್ಟಿದ್ರ, ಹೌದಲ್ಲ, ನಿಮ್ಮ ಅಪ್ಪಾಗ ಹುಟ್ಟಿದ್ರ ಘರ್ಷಣೆ ಹೊಡೆದು ಹೋಗಂದಾರ ಅವ್ರ.
ಹಾ. ಹಾ. ಹೇಳ್ಯಾರಲ್ಲ.
ಹೌದಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿ ನಮ್ಮ ತಿಳಿದಷ್ಟು ಮಟ್ಟಿಗೆ.
ಹೌ.
ಹೌದಲ್ಲ?
ಹಾ.
ಏನು ಕೇಳ್ಯಾರ ಸರ್ ಘರ್ಷಣೆ ಅವ್ರ?
ಗುರುಗಳ
ಗುರುಗಳ, ನಿಮ್ಮ ಅಪ್ಪಾಗ ನಡ್ಗಚ್ಚಿಗಳು ಎಷ್ಟ?
ಘರ್ಷಣೆ ರೀ. ಹಾ.
ಹೌದಲ್ಲ? ಕಚ್ಚಿಗಳು, ಕಚ್ಚಿಗಳು ನಡ್ಗಚ್ಚಲ್ಲ.
ಹಾ. ಅವ್ರ ಅವ್ವ ಸೀರೆ ಹೇಳ್ತಾರ್ತವ್ರು.
ಹೌದಲ್ಲ?
ಹಾ.
ಜರ ತಡಿ.
ಎಲ್ಲಿ ಸೀರೆ?
ಹೌದಲ್ಲ?
ಹುಟ್ಟದಿ ನೀನ ಸೀರಿ, ಸರಿ ಬೇಡ ನೀನ ಬಾರಿ.
ಏ ದ್ವಿಜನು ಉಪಕಾಲದಲ್ಲಿದ್ದು ಪ್ರಾತಃ ತೀರ್ಥ ವಿಧಿಗಳನ್ನು ಮುಗಿಸಿಕೊಂಡು ನದಿ ಪುಷ್ಕರಣಗಳಲ್ಲಿ ಸ್ನಾನ ಮಾಡಿ ಆ ದೌತ ವಸ್ತ್ರವನ್ನು 5 ಕಚ್ಚೆಗಳಿಂದ ಧಾರಣ ಮಾಡಿದನು.
ಹಾ. ಹೌದು. ಸರ್
5 ಕಚ್ಚೆಗಳ್ರಿ. ಇದು ಶಿವಪುರಾಣ ಬಂದ ಓದ್ಕೋರಿ.
ತಗೋ. ಕರೆ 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 ಇತ್ತಂದ್ರ ಮಾತಾಡ.
ಪರ್ಸು ಇನ್ನು ಕೇಳ, ಇದ ಘರ್ಷಣೆಗೆ ಏನ್ ಅಂದಿರಪ್ಪ ಅಂತ ಕೇಳಿದ್ರ, ಜರ ಕಡ್ತ ನಿಮ್ಮ ಅಪ್ಪಾಗ ಹುಟ್ಟಿದ್ರ ಒಟ್ಟ 5 ಕಚ್ಚಿ ಹೆಸರು ಹೇಳಂದ್ರಿ.
ಏನಪ್ಪ? ಏನ್ ಹೇಳುದ? ಹಾ.
ಹೌದಲ್ಲ?
ಹಾ.
ಕೂಡಿದಂತ ದೈವ ಕೇಳೈತಿ.
ಹೌದ್.
ಹೌದಲ್ಲ?
ಹಾ.
ಒಟ್ಟ ನಾವು ಎಟ್ಟ ದೇವ್ರ ವಿದ್ಯೆ ಕೊಟ್ಟಲ್ಲ, ಒಟ್ಟ ನಮ್ಮ ಅಪ್ಪಾಗ ಹುಟ್ಟಿದ ಒತ್ತೇಳಿ ನಾವು ಉತ್ತರ ಕೊಟ್ಟದು.
ಹೌದ್. ಕೊಟ್ಟದಿವು.
ಹೌದಲ್ಲ?
ಹಾ.
ನೀ ಏನ್ ಹೇಳಿದಿ?
ಏನಂತ?
ಒಟ್ಟ ನಮ್ಮ ಅವ್ವನ ಸಿರಿ ನೀರಿಗೆ ಎಟ್ಟದವತ್ತ ನೀ ಹೇಳಿ, ನಿನ್ನ ಬಾಯಲ್ಲಿ ನೀನ ಹೇಳ್ತೇನಂದಿ.
ಹೇಳದಿ.
ಹೌದಲ್ಲ?
ಹಾ.
ನಮ್ಮ ಅಪ್ಪಾಗ ಹುಟ್ಟಿ ನಾ ಉತ್ತರ ಕೊಟ್ಟಾನೆ.
ಹೌದ್.
ಹೌದಲ್ಲ?
ಕರೆ ನಿಮ್ಮವು ಹುಟ್ಟಿದಾರ ಕೊಡ್ಬೇಕ.
ಮುಂದಿನ ಸಂಧಿಗೆ ಕರೆ ನಿಮ್ಮ ಅವ್ವಾಗ ನೀ ಹುಟ್ಟಿದ್ದಂದ್ರ ನಿಮ್ಮ ಅವ್ವನ ಸೀರಿ ನೀರಿಗೆ ಎಟ್ಟದವು ಹೇಳೋದು, ಹೇಳೋದು ಹಾಡೋದು.
ನಿನ್ನ ತಿಂಡಿತ್ತಂದ್ರ ಕೊಡ. ಹೆಂಗ ಬುದ್ವಾಡಿಕೆ ಹೆಂಗ್ಯಾ ಕೂತದಿ ಕಾಲ್ ಮುಂದ್ ಬಿಟ್ಕೊಂಡ ಏಸರಾಗೈತೆ.
ಹೌದಲ್ಲ?
ಹಾ ರೂಟಿ ಬಡ್ಯಾಗ ಟೇ ಅಂದಿತ್ತ ನಿನ್ ಸರ್ಕೊಂಡ.
ಹೌದಲ್ವ?
ಹಾ.
ಅದಕ್ಕ
ಏನಾತು?
ಇನ್ನೊಂದು ಮಾತು ಹೇಳಿದ್ರ ಅವ್ರ.
ಏನತ್ತ?
ನೀವ್ ಏನು ಓದಾತಿರ್ಲ, ಓದು ಪುಸ್ತಕ ಎಲ್ಲ ನಂದ, ಅಕ್ಷರ ಎಲ್ಲ ನಂದ.
ಹಾ. ಹೌದ್. ಹಾ.
ಅವ್ವ.
ತಗದಾಳಿಕ್ಕಿ ಸೆಕಲ.
ಹೌದಲ್ಲ?
ಹಾ.
ಒಟ್ಟೆ ಇಲ್ಲಿ ಕಮಿಟಿ ಗುರುಗಳ ಇಲ್ಲಿ ಹಾಡಕ್ ಹಚ್ಚಾರ.
ಹೌದ್.
18 ಪುರಾಣದಾಗ ಹಾಡಂದಾರ.
ಹಾ.
ವೇದ ವ್ಯಾಸ ಬರೆದಂತ ಪುರಾಣದಾಗ ಪ್ರಶ್ನೆ ಕೇಳಂದಾರ.
ಅಲ್ಲಿ ನಮ್ಮ ಅಪ್ಪನ ಹೆಸರು ಐತಿ ಬುಕ್ಕಿನ ಮ್ಯಾಲ, ಕರೆ ಕರೆ ನಿಮ್ಮ ಅವ್ವನ ಹೆಸರು ಬೇಕು ಖಂಡಿತ್ತಂದ್ರ.
ಹೌದಲ್ಲ?
ಹಿಂಗ ಬಂದಿರ್ಬೇಕ.
18 ಪುರಾಣ ಎಲ್ಲ ನಮ್ಮ ಅಪ್ಪ ವೇದವ್ಯಾಸ ಬರ್ದಾನ.
ಅಡಿಯ.
ಇಂಥ ತಾವದಲ್ಲೇ ಕುತ್ಕೊಂಡ್ ಹೆಂಗ ಬರ್ದಾನ.
ಹಾ.
18 ಪುರಾಣಕ್ಕೆಲ್ಲ ನಮ್ಮ ಅಪ್ಪನ ಗಂಡಿನ ಹೆಸರೈತೆ.
ಐತಿ.
18 ಪುರಾಣದಾಗ ನಾವು ಹಾಡತ್ತು, ನೀವು ಹಾಡತ್ರಿ, ನೀವು ಘರ್ಷಣೆ ಮಾಡತ್ರಿ, ನಾವು ಮಾತಾಡತ್ತು, ನೀವು ಮಾತಾಡತ್ರಿ.
ಕೆಲ್ಸ ಕರೆ ಕರೆ ನಿಮ್ಮ ಅವ್ವ ಹುಟ್ಟಿದಾರ 18ರಾಗ ಒಟ್ಟ ನಿಮ್ಮ ಅವ್ವನ ಬುಕ್ ಕಟ್ ಇತ್ತಂದ್ರ, ನಿಮ್ಮ ಅವ್ವನ ಹೆಸರು ಇತ್ತಂದ್ರ, ಆ ಬುಕ್ ಕಟ್ಟ ಹಿಡಿದು ಕರೆ ನಿಮ್ಮ ಅವ್ವ ಹುಟ್ಟಿದಾರ. ನನಗ್ ಹುಟ್ಟಿದಾರ ಬಿಟ್ಟು ಬಿಡ.
ಹೌದಲ್ಲ?
ಇದು ನಂದು ಹೆಂಗ್ ಕ್ವಶನ್.
ಪುಸ್ತಕ ಓದುವಂಗಿಲ್ಲ.
ಇದ ಯಾರಿಗೆ? ನನ್ನ ಹೆಂಡತಿಗೆ, ನನಗೆ ಅಟ್ಟೆ.
ಬರೇ ಅಕ್ಷರ ಅಂದ್ರೆ ಹೆಣ್ಣಲ್ಲ.
ಹಾ.
ಅಕ್ಷರಗಳು ಎಟ್ಟದಾವ?
ಹೌದ್.
ವ್ಯಂಜನಗಳು ಆದ್ರೆ ಯಾರಾಗ್ಯಾರ?
ಜಾಡ್ಸ.
ಸ್ವರಗಳು ಅಂದ್ರೆ ಯಾರಾಗ್ಯಾರ?
ಕೆಣಕ್ ಬೇಡ, ನನ್ನ ಕೆಣಕ್ ಬೇಡ, ನನ್ನ ಬೂದ್ ಬಾಡಿಕೆ.
ಹೌದಲ್ಲ?
ಇಟ್ಟಿಟ್ಟು ಹೋಗಿ ಬೇಡ.
ಒಟ್ಟ ಈಗ ಪುರಾಣಗಳದಾವ.
ಹಾ.
ಶಿವ ಪುರಾಣ ಐತಿ, ವಿಷ್ಣು ಪುರಾಣ ಐತಿ, ಗರುಡ ಪುರಾಣ ಐತಿ, ಅಗ್ನಿ ಪುರಾಣ ಐತಿ, ಮಾರ್ಕಂಡೆ ಪುರಾಣ ಐತಿ. ಎಲ್ಲ ಪುರಾಣಕ್ಕೆಲ್ಲ ನಮ್ಮ ಅಪ್ಪನ ಹೆಸರದಾವ.
ಎಲ್ಲಿ ಬತ್ತ ನಿಮ್ಮ ಅವ್ವನ ಹೆಸರು? ಲಕ್ಷ್ಮವ್ವ, ದುರ್ಗವ್ವ, ದ್ಯಾಮವ್ವ, ಕಂಟ್ಯವ್ವ, ದುರ್ಗವ್ವ, ಈಕೆ ಕೂತಾಳ ಹೂಡಿ ಅದು ಲಕ್ಕವ್ವ.
ಮತ್ತ ನನಗ್ಯಾಕೆ ಓದಬೇಡತಿ?
ಅದನ್ನ ಯಾಕೆ ತೆಗ್ದ ಸೆಕಲ? ಎಲ್ಲಿಕ್ಕೆ ಬಂದದಿ ತಗೊಂಡ್ ಬಂದಾಳಿಕ್ ಮತ್ ನಾ ಬೊಕ್ಕರಿ ಎಲ್ಲ ಅಕ್ಷರ ನಿನ್ನು ಅತ್ತ.
ಹೌದಲ್ಲ?
ಅಕ್ಷರ ತಗೊಂಡ್ ಏನು ತುಜಿನ್ ಪರಿಶನ್ ಗಿಡ.
ಏನ ಬಾಳ ಬಾಳ ಮಾತಾಡ್ಯಾರ. ಇನ್ನೊಂದ್ ಎರಡು ನುಡಿ ಹಾಡ್ಲಿ, ಮತ್ತೊಂದ್ ಎರಡು ನುಡಿ ಮಾತಾಡಿ ಇದೇಗಿನ ಸಂಧಿಗೆ ಘರ್ಷಣೆ ತಪ್ಪ ಸರ್.
ಹೌದು.
ಹೌದಲ್ಲ?
ಬೇಡ, ತರಿ ತರಿ ತಗೋ, ತೆರಿಬೇಂಡಿ ಸರ್ತ್ ಹೆಂಗ ಓಯಪ್ಪ.
ತಪ್ಪ.
ದೂರ ಏನು ಹೋಗೋದಿಲ್ರಿ.
ದೂರ ಹೋಗೋದ್ರಗಪ್ಪ ಜಗ್ಗಿ ಹಿಡ್ದರ್ ಬಿಡ್ತದೆ.
ಅವ್ರು ಏನು ಮಾತಾಡ್ತಾರಲ್ಲ ಅವ್ರಿಗೆ ಉತ್ತರ ಕೊಡ್ಬೇಕು.
ಅವ್ರು ಹೇಳಿದ ಘರ್ಷಣೆ ತಪ್ಪೈತ್ರಿ.
ತಪ್ಪತ್ರಿ, ಇಲ್ಲಿ ತಗೋರಿ.
ಹಾ ರೀ.
ನಾ ಏನು ಕೇನ್ರಿ, ಈಗ ಪತಿವ್ರತೆ ಅದಕ್ಕೆ ಹೊರಗ ಅಂದ್ರ ಎಲ್ಲರಿಗೂ ಒಳ್ಳೆಯವ್ರಂತ ಕಾಣ್ತಾಳ. ಅಂತರಾಗಿದ್ದಾಗ ಯಾರ ಮೇಲೆ ಆಸೆ ಆಕೈತೆ ಅಂದ ಹೌದಲು ನೋಡ್ರ, ಅಂತರೊಳಗಿದ್ದಲ್ಲಿ ಪರಪುರುಷರದೇ ಆಸೆ, ಪರಪುರುಷರ ಮೇಲೆ ಆಸೆ ಆಕೈತಿ.
ಹೌದು.
ಹೌದಲ್ಲ? ಏಕಾಂತದಲ್ಲಿದ್ದಾಗ ಒಬ್ಬರು ನುಂಗಿ ಬಿಡ್ತಾಳ. ಒಬ್ಬನ ತಂದಿಲ್ಲ, ಒಬ್ಬರನ್ನ ಒಟ್ಟು ಯಾರನ್ನಾರು ಯಾರು ಯಾರು ನುಂಗಿ ಬಿಡ್ತಾಳ ಅಂತ ಕೇಳಿ.
ಹಾ.
ಏಕಾಂತದಲ್ಲಿದ್ದಾಗ ಪರಪುರುಷರನ್ನು ನುಂಗಿ ಬಿಡುತ್ತಾಳೆ. ನೋಡ್ರಿ, ಹೊರಗೆ ಒಳ್ಳೆಯ ಪತಿವ್ರತೆ ಕಾಣಿಸಿಕೊಳ್ಳುತ್ತಾಳೆ, ಅಂತರಂಗದಲ್ಲಿ ಪರಪುರುಷರದೇ ಆಸೆ.
ಹೌದ್.
ಏಕಾಂತದಲ್ಲಿದ್ದಾಗ ಪರಪುರುಷನನ್ನು ನುಂಗಿ ಬಿಡ್ತಾಳ ಅಂದ್ರ ಇಲ್ಲಿ ಓದ್ ಕೊಡು ಮಂಜು.
ಇವ್ರದ್ದು ಹೆಂಗಪ್ಪ ಅಂತ ಕೇಳಿದ್ರ, ಏ ಅಂತ ಘರ್ಷಣೆ ಕೇಳಿದ, ಇಂಥ ಘರ್ಷಣೆ ಅಂದ್ರ, ನೀ ಪತಿವ್ರತ ಆದ್ರ ಒಟ್ಟ ಆ ಮಂದಿ ಮುಂದ ಚಲೋ ಆಗಿ ಕಾಣ್ತಿ.
ಹೆಂಗ್ರಿಪ್ಪ? ಹಾ. ಹಾ.
ಹೌದಲ್ಲ?
ಹೌ.
ಮಂದಿ ಮುಂದ ಚಲೋ ಆಗಿ ಕಾಣ್ತಿ.
ಹೌದು.
ಹೌದಲ್ಲ? ಏಕಾಂತದಲ್ಲಿ ಇದ್ದಾಗ ಹಾ ಬೇರೆದವ್ರು ಒಬ್ಬ ನುಂಗ್ತಿ.
ಹೌ. ಹಾ.
ಹೌದಲ್ಲ? ನೋಡ್ರ ಬ್ರಹ್ಮಾವರ್ತ ಪುರಾಣ ಅವ್ರು ಹೇಳಿದ ಪ್ರಶ್ನೆಕ ಉತ್ತರ ತಪ್ಪೈತಿ.
ಓಕೆ ರೀ.
ಹೌದಲ್ಲ?
ಹಾ.
ಅದಕ್ಕೆ ಈ ಸಂದಿನ ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ, ಹೌದಲ್ಲ?
ಹೆಂಗ್ರಿ ಗುರುಜಿ ಅವರ? ಹಾ.
ಅವರು ಒಂದು ಘರ್ಷಣೆ ಕೇಳ್ಯಾರ ನೋಡ್, ನೀವು ಕ್ಯಾಲ ಮುಗಿಗುಡ್ದ ಬರ್ತೈತೆ ಅಂದ್ರ ಬರ್ತೈತೆ ಅಂತ ಹೇಳು.
ಹೌ. ಹೌ.
ಹೌದಲ್ಲ? ಈಗ ಲೋಕಗಳ ತಮ್ಮ.
ಹಾ.
ಈಗ ನಮ್ಮ ಹುಡುಗ ಹಾಡಿದೀಗ.
ಏನತ್ತ?
ತಳಗೆ ಏಳು ಲೋಕ, ಮ್ಯಾಲ ಮ್ಯಾಲ ಏಳು ಲೋಕ, 14 ಲೋಕ.
ಹೌ.
ಎಷ್ಟೋ ಲೋಕಗಳದ, 21 ಲೋಕಗಳು ಅಂತೇಳಿ ಬರ್ದಾರ.
ಬರ್ದಾರ್ಲ.
ಹೌದಲ್ಲ?
ಹಾ.
ಒಟ್ಟ ಮೂರು ಲೋಕದಾಗ ನಿಮ್ಮ ದೇವಿ.
ಹಾ.
ಹೌದಲ್ಲ?
ಹೌ.
ಮೂರು ಲೋಕದಾಗ ನಿಮ್ಮ ದೇವಿ ಪೂಜೆ ಆಗ್ಲತ್ತೇಳಿ ನಮ್ಮ ಅಪ್ಪನ ಅನುಗ್ರಹ ಆಗೈತಿ.
ಆಯ್ತ್ಲ.
ಹೌದಲ್ಲ?
ಹಾ.
ಇಲ್ಲಿ ಚೀಸ್ ಐತಿ ನೋಡ್ರ.
ಬಿಡ್ಲ.
ಹೌದಲ್ಲ?
ಸಟ್.
ಮೂರು ಲೋಕದಾಗ ನಿಮ್ಮ ದೇವಿ ಪೂಜೆ ಆಗ್ಲತ್ತೇಳಿ ನಮ್ಮ ಅಪ್ಪನ ಅನುಗ್ರಹ ಆಗೈತಿ.
ಹಾ. ಆಗೈತಿ.
ಹೌದಲ್ಲ?
ಹಾ.
ಆ ಮೂರು ಲೋಕ ಯಾವ?
ಹೌದ್.
ಪೂಜೆಗೊಂಡಕ್ಕಿ ಹೆಸರೇನ?
ಹಾ ಹಾ.
ಆಕಿಗೆ ಹೆಸರಿಟ್ಟವ್ರ ಯಾರ?
ಹೌದು, ಜಾಡ್ಸ ಗುಳ್ಳವನ್ ಹೆಣ್ಮಕ್ಳ.
ಮೂರು ಲೋಕದಾಗ ಪೂಜೆ ಆಗತ್ತೇಳಿ ನಿಮ್ಮವ್ವಾಗ ನಮ್ಮ ಅಪ್ಪ ವರ ಕೊಟ್ಟಾನ.
ಹಾ.
ಹೌದಲ್ಲ?
ಹೌದ್.
ಆ ಪೂಜೆ ಮೂರು ಲೋಕ ಯಾವ?
ಹಾ.
ಪೂಜೆಗೊಂಡಕ್ಕಿ ಹೆಸರೇನ? ಆಕಿಗೆ ಹೆಸರಿಟ್ಟಾವ ಯಾರ?
ಹೌದ್, ಹೆಸರು ಇಟ್ಟವ ಯಾರ?
ಇದೊಂದು ಸಣ್ಣ ಘರ್ಷಣೆ ಐತಿ.
ಹೌದು.
ಯಥಾ ಪ್ರಕಾರ ಸುಂದರವಾದ ಕ್ಯಾಲಿ ಹಾಡ್ನು.
ಹಾ.
ಸರ್ಜೋಡಿ ಕಲಾವಿದರಿಗೆ
ಚಾನ್ಸ್ ಕೊಟ್ಬಿಡ್ನು. ವಾಷಿನ ಪೌಡರ್ ನಿರ್ಮಾ, ನಿಮ್ಮವ್ವ ಮಾಡ್ಯಾಳ ಕರ್ಮ.